ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. November 1 Kannada Rajyotsava ನಮ್ಮ ಕರ್ನಾಟಕದ ಹಬ್ಬ ಅಂತ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ Bengaluru ಇನ Vidhana soudha ಅಂದರೆ Shakthi soudha, ಆಡಳಿತ ಸೌಧ, ಇದರಲ್ಲಿ November 1ರ Kannada Rajyotsava ನೋಡಲು ತುಂಬ ಖುಷಿಯಾಗುತ್ತೆ. ಯಾಕಂದರೆ ಸಂಜೆಯ ದೀಪಾಲಂಕಾರ ನೋಡೋದೇ ಒಂದು ಅದ್ಭುತ ಅಂತ ಹೇಳ್ಬೋದು. ಹಳದಿ ಕೆಂಪು ಕೂಡಿದ ವಿದ್ಯುತ್ ದೀಪಾಲಂಕಾರವನ್ನು ನಾವು ವಿಧಾನಸೌಧದ ಸಂಜೆ November 1ರಂದು ನೋಡ್ಬೋದು. ಈ Vidhana soudha ನಮ್ಮ ಕರ್ನಾಟಕದ ಪ್ರಮುಖ ಆಸ್ತಿ ಮತ್ತು ಪ್ರಮುಖ ಸ್ಮಾರಕ ಅಂತ ಕೂಡ ಹೇಳ್ಬೋದು. ಮತ್ತು ಈ ವಿಧಾನಸೌಧವನ್ನು ಅಚ್ಚುಕಟ್ಟಾಗಿ ದೀಪಾಲಂಕಾರವನ್ನು ನೋಡೋದೇ ಒಂದು ಅದೃಷ್ಟ ಅಂತ ಹೇಳ್ಬೋದು. ದಸರಾ ಸಂದರ್ಭ ಆಗಲಿ, ದೀಪಾವಳಿ ಸಂದರ್ಭ ಆಗಲಿ, ಅಥವಾ ಆಗಸ್ಟ್ 15 ಆಗಲಿ, November 1 ಆಗಲಿ, ಜನವರಿ 26 ಆಗಲಿ, ಹೀಗೆ ವಿಶೇಷ ದಿನಗಳಲ್ಲಿ ನಾವು ಈ ದೀಪಾಲಂಕಾರವನ್ನು ನೋಡ್ಬೋದು. ಇನ್ನೊಂದು November 1 ವಿಶೇಷವಾದ ದಿನ, ಯಾಕಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ Kannada Rajyotsava. ಈ Kannada Rajyotsava ಅಂದರೆ ನಮಗೆ ಮೊದಲು ನೆನಪು ಬರೋದೇ ಹಳದಿ ಕೆಂಪು ಧ್ವಜ. ಈ ಹಳದಿ ಕೆಂಪು ಕಲರಿಂದ ಅಥವಾ ಬಣ್ಣದಿಂದ ಇಡೀ Vidhana soudha ವೈಭವದಿಂದ ಅದ್ಧೂರಿಯಾಗಿ ಕಂಗೊಳಿಸ್ತಾ ಇತ್ತು. ನಾನು ಕೂಡ ವಿಧಾನಸೌಧವನ್ನು ನೋಡಿಕೊಂಡು ವೀಡಿಯೋವನ್ನು ಮಾಡ್ಕೊಂಡು ಬಂದೆ. ಆ ವಿಧಾನಸೌಧವನ್ನು ಹಳದಿ ಕೆಂಪು ಬಣ್ಣದಿಂದ ನೋಡೋದೇ ಒಂದು ಅದೃಷ್ಟ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಯಾರು ಇನ್ನೂ ನೋಡಿಲ್ವೋ ವಿಧಾನಸೌಧವನ್ನು November 1 ನೋಡೋಕ್ಕಾಗಲಿಲ್ವೋ, ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.